ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿ ಸಭೆ ಬೆಂಗಳೂರನ್ನ ಎಲ್ಲ ಬೆಂಗಳೂರಲ್ಲಿ ಸಹಜವಾಗಿ ಸಭೆ ಮಾಡ್ತಿದ್ವಿ. ನಮ್ಮ ಸ್ಥಳೀಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರು ಕಳೆದ ಸಭೆಯಲ್ಲಿ ಸದಸ್ಯರಾಗಿ ನಮಗೆ ವಿನಂತಿಯನ್ನು ಮಾಡಿದ್ರು, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಸಭೆ ಮಾಡೋಣ ಅಂತ. ಇಂದಿನ ಸಭೆಯಲ್ಲಿ ಇಕ್ಬಾಲ್ ಹುಸೇನ್ ಅವರು, ಡಾಕ್ಟರ್ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ ರವರು, ಮತ್ತು ನಮ್ಮ ಶರಣಗೌಡ ಕಂದಕೂರ್ ಅವರು, ನಮ್ಮ ಕರಿಯಮ್ಮ ಅವರು ದೇವದುರ್ಗದ ಶಾಸಕರು, ಆಮೇಲೆ ಶಾಂತಾರಾಮ್ ಬುಡ್ಡಿ ಸಿದ್ಕಿ ಅವರು, ಮಂಜುನಾಥ್ ಅವರು, ಮತ್ತೆ ನಮ್ಮ ವಿವೇಕಾನಂದ ಅವರು, ಈ ರೀತಿಯಾಗಿ ಎಲ್ಲಾ ಶಾಸಕರು ಇವತ್ತು ಒಂದು ಸಮಿತಿ ಸಭೆಯಿಂದ ಉದಯ ಗರುಡಾಚಾರ್ಯ ಅವರು ಕೂಡ ಬಂದು ಬೇರೆ ಕೆಲಸಕ್ಕೆ ಹೋದ್ರು. ಆದ್ರೆ ಒಂದು ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಎಲ್ಲಾ ಇಲಾಖೆಯ ಮುಖ್ಯಸ್ಥರು, ಜಿಲ್ಲಾಧಿಕಾರಿಗಳು, ಎಸ್ ಪಿ ಇಂದ ಹಿಡ್ಕೊಂಡು ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಬಂದು ಭಾಗವಹಿಸಿದ್ರು. ಇವತ್ತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಹಳ ಒಂದು ಮಹತ್ವದಂತ ಇಲಾಖೆ. ಅದಕ್ಕೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಾಗಿರ್ತಾರೆ. ನಾವು ಇಲ್ಲಿ ಏನ್ ತೀರ್ಮಾನ ತಗೋ- ತಗೋತೀವಲ್ಲ, ನಾವು ಸರ್ಕಾರಕ್ಕೆ ಸಲಹೆಯನ್ನು ಕೊಡ್ಬೋದು. ಇಲ್ಲೇ ಇವತ್ತು ಮೇನ್ ನಾವು ಚರ್ಚೆ ಮಾಡಿದ್ದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಇಲ್ಲಿ ಏನೇನು ಸ್ಥಳೀಯವಾಗಿ ಅದ ಒಂದು, ಯಾಕಂದ್ರೆ ರಾಜ್ಯ ಮಟ್ಟದ ಸಮಸ್ಯೆಗಳ ಬಗ್ಗೆ ಬೆಂಗಳೂರಲ್ಲಿ ಚರ್ಚೆ ಮಾಡಿರ್ತೀವಿ. ಆದ್ರೆ ಒಂದು ಗಮನ ಸೆಳೆದಾಗ ಕೆಲವಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯತಕ್ಕಂಥ ವ್ಯವಸ್ಥೆಯನ್ನ ಕಾರ್ಯದರ್ಶಿಗಳನ್ನ ಇಟ್ಕೊಂಡು ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೀವಿ. ಆದ್ರೆ ಒಂದು ವಿಚಾರವನ್ನ ತಮ್ಗೆ ಹೇಳ್ಬೇಕಂದ್ರೆ, ಇದೊಂದು ಇಲಾಖೆಗೆ ಟೋಟಲ್ ನಾವೇನು ಗ್ಯಾರಂಟಿಗಳು ಕೊಡ್ತೀವಲ್ಲ, ಐವತ್ತಾರು ಲಕ್ಷ ಕೋಟಿ ಪ್ರತಿ ವರ್ಷ ಕೊಡ್ತಕ್ಕಂಥದ್ದು, ಹೆಚ್ಚು ದುಡ್ಡು ಕೊಡ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ. ಅದು ಗೃಹಲಕ್ಷ್ಮಿ ಆಗಿರ್ಬೋದು, ಇದಾಗಿರ್ಬೋದು, ಉಳ್ಕಿದ ವ್ಯವಸ್ಥೆಗೆ ಬಹಳ ಪ್ರಮುಖವಾದಂಥ ಇಲಾಖೆ. ಅದಕ್ಕೆ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮ- ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ರಾಜ್ಯಾದ್ಯಂತ ಈ ವ್ಯವಸ್ಥೆ ನಡೀಬೇಕು. ಇದಕ್ಕೆ ಮಾನಿಟರಿಂಗ್ ಆಗಿ ನೀವೆಲ್ಲ ಈ ಸಮಿತಿಯವರು ಇರ್ತಿರಲ್ಲ, ಆ ಸಲಹೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿದ್ರು. ಆ ರೀತಿಯಾಗಿ ಫಸ್ಟ್ ಟೈಮ್ ಇವತ್ತು ರೇಷ್ಮೆ ನಾಡು, ಗೊಂಬೆ ನಾಡು ಏನದಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಒಂದು ಪ್ರಥಮ ಸಭೆ ಆಗಿದೆ. ಬಹಳ ಮಹತ್ವವಾದಂಥ ಸಭೆ. ಈ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿ ಸರ್ಕಾರಕ್ಕೆ ಏನು ಸಲಹೆ ಕೊಡ್ಬೇಕು ಅದನ್ನ ಕೊಡ್ತೀವಿ. ಇದು ಒಂದು ಪೋಸ್ಕೋ ಸಮಸ್ಯೆ, ಪೋಸ್ಕೋ ಕೇಸ್ಗಳಾಗ್ತವೆ, ಆ ಸಮಸ್ಯೆಗಳನ್ನ ಹೆಂಗೆ ಕಡಿಮೆ ಮಾಡ್ಬೇಕು. ಆಮೇಲೆ ಅದೇ ರೀತಿಯಾಗಿ ಮಿಸ್ಸಿಂಗ್ ಕೇಸ್ ಅಲ್ಲ, ಮಾಹಿತಿ ಇದೆ, ನಿಮ್ ಬುಕ್ಲೆಟ ಕೊಟ್ಬಿಡ್ತೀವಿ. ಅಲ್ಲಲ್ಲ, ಪೂರ್ತಿ ಸ್ಟೇಟ್ ನಾವು ಇವತ್ತು ಚರ್ಚೆ ಮಾಡಿಲ್ಲ ಹೆಚ್ಚು, ಇವತ್ತು ಜಿಲ್ಲೆ ಮಟ್ಟಿಗೆ ಮಾಡಿದ್ವಿ. ಹಾ, ಹೆಚ್ಚಿದೆ. ಬೆಂಗಳೂರು, ಬೆಂಗಳೂರು ದಕ್ಷಿಣ ಇಲ್ಲೇ ಎರಡು ಕಡೆ ಹೆಚ್ಚಿದೆ. ಅದ್ರ ಮಾಹಿತಿ ನಿಮ್ಗೆ ಕೊಡ್ತೇನೆ, ಡಿಟೇಲ್ ಬುಕ್ಲೆಟ್. ಅದಕ್ಕೆ ಈ ವಿಚಾರ ಬಗ್ಗೆ ಚರ್ಚೆ ಮಾಡೀವಿ, ಇವ್ನ ಹೆಂಗೆ ತಡೆಗಟ್ಟಬೇಕು. ಇವತ್ತು ಈ ಹೆಣ್ಣು ಹೆಣ್ಣು ಹುಡ್ರು ಗಂಡು ಹುಡ್ರು ಒಟ್ಟಿಗೆ ಸಾಗತಕ್ಕಂಥ ಕಾನೂನು ಆಗದ ಅವು ಸಿಗ್ಲಿಕ್ಕಂದ್ರೆ ಏನು ಮಾಡ್ಬೇಕು, ಭಾಳ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಇದಕ್ಕೆ ಬಗ್ಗೆ ಸರ್ಕಾರಕ್ಕೆ ಗಮನ ಸೆಳೆಯತಕ್ಕಂಥದ್ದು ಡಿಟೇಲ್ ಆಗಿ ಚರ್ಚೆ ಆಗಿದೆ. ಗೌರವಾನ್ವಿತ ಎಲ್ಲ ಸದಸ್ಯರು ಫುಡ್ ಇಲಾಖೆಯಿಂದ ಹೇಳಿದರು, ಇಷ್ಟು ಫುಡ್ಸ್ ಕೊಡ್ತೇವೆ, ಇಷ್ಟು ಇವನ್ ಮಾಡ್ತೇವೆ, ಇಷ್ಟು ಬಾಲ ವಿಕಾಸ ಮಂದಿರಗಳದಾವು, ಇಷ್ಟು ಅನಾಥಾಶ್ರಮಗಳದಾವು. ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ನಾವು ಸಮಿತಿಯಿಂದ ವರದಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲ, ಶಿಕ್ಷೆ ಅದು ಆರು ಜನರಿಗೆ ಮಾತ್ರ ಶಿಕ್ಷೆ ಆಗಿದೆ, ಇಲ್ಲಿ ನಾಲ್ಕಿನ್ನು ಬಾಕಿ ಇದೆ. ಬಾಲ್ಯ ವಿವಾಹಗಳು ನೂರ ನಾಲ್ಕು, ಅಂಥದ್ದು ಒಂದು ಪ್ರಕರಣ ಮಾತ್ರ ಬಾಕಿ ಇದೆ. ಉಳ್ಕಿದ್ದು ಆಲ್ಮೋಸ್ಟ್ ಟ್ರೇಸ್ ಆಗಿದೆ, ಒಂದು ಬಾಕಿ ಇದೆ. ಒಂದು ಇದು ಅವೇರ್ನೆಸ್ ತರೋದು ಇದು ಕಾರ್ಯಕ್ರಮ. ಈಗ ನೋಡಿ, ಒಂದು ಮಗು ಅಕಸ್ಮಾತ್ ಲವ್ ಮ್ಯಾರೇಜ್ ಆತ ಅಂತ ತಿಳ್ಕೊಳ್ಳಿ, ಆ ತಂದೆ ತಾಯಿಗೂ ಆ ಸಮಸ್ಯೆಗೆ ಏನು ಪರಿಹಾರ ಕಂಡಿರ್ಬೇಕಂತಲ್ಲ. ಆಮೇಲೆ ಅಂಡರ್ ಏಜ್ ಮದುವೆ ಆಗ್ತಾರೆ ಏಯ್ಟೀನ್ ಇಯರ್ಸ್ ಒಳಗಡೆ. ಅವಾಗ ಅದು ಡಿಲಿವರಿ ಆದ ನಂತರ ದವಾಖಾನೆಗೆ ಹೋದ್ಮೇಲೆ ಆ ಪ್ರೋಟೋಲ್ದಾಗ ಗೊತ್ತಾಗ್ಬಿಡ್ತೈತಿ. ಅವಾಗ ಆ ತಂದೆ ತಾಯಿ ಮೇಲೆ ಕೇಸ್ ಆಗ್ತಕ್ಕ ಇಂಥ ನೂರಾರು ಸಮಸ್ಯೆಗಳದಾವ. ಇವನ್ನ ಹೆಂಗೆ ಅವೇರ್ನೆಸ್ ತಂದು ಕಡಿಮೆ ಮಾಡ್ಬೇಕು ಅನ್ನೋದಕ್ಕೆ ಎಸ್ ಪಿ ಅವರು, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಒಂದು ಇದಾಗಿ ಕಾಲೇಜು ಮತ್ತೆ ಎಲ್ಲ ಸ್ಕೂಲು ಶಾಲೆಗಳಿಗೆ ಹೋಗಿ ಅವೇರ್ನೆಸ್ ತರ್ತಕ್ಕಂಥದ್ದು ಇಂಥ ವಿಚಾರಗಳ ಬಗ್ಗೆ ಗಮನ ಸೆಳೆದ್ರೆ. ನಮ್ಮ ಕಡೆ ದೂರುಗಳು ಬರೋದು ಕಡಿಮೆ. ನಮಗ ಮಾಹಿತಿಗಳನ್ನ ಕೊಟ್ಟು ನಾವು ಪೇಪರ್ನಾಗ ಒಂದು ಕಟಿಂಗ್ ಬರುತ್ತೆ, ಇಂಥ ಈ ಸಮಸ್ಯೆ ಆಗೈತಿ ಇಂಥ ಜಿಲ್ಲೆಯಲ್ಲಿ ಅಂತೇಳಿ. ಅವಾಗ ನಾವು ಮೀಟಿಂಗ್ ಸೋಮೋಟೋ ತೊಗೊಂಡ್ಬಿಡ್ತೀವಿ, ಇಂಥ ಸಮಸ್ಯೆ ಹಿಂಗ್ ಬಂದೈತಿ, ಹಿಂಗ ಹಿಂಗಾಗೈತಿ, ಈ ಜಿಲ್ಲೆಯಿಂದಾಗೈತಿ, ಹಿಂಗಾಗೈತಿ ಅಂತ. ಅವಾಗ ಆ ಸಮಸ್ಯೆ ಪರಿಹಾರ ಮಾಡ್ಬೇಕದಕ್ಕೆ ಅವಾಗ ಸೆಕ್ರೆಟರಿ ಅವ್ರಿಗೆ ಡೈರೆಕ್ಷನ್ ಕೊಡ್ತೀವಿ, ಹಿಂಗ್ ಸಮಸ್ಯೆ ಆಗೈತಿ, ಸರ್ಕಾರ ಗಮನ ತರ್ತೀವಿ, ಅದನ್ನ ಹೆಂಗ್ ಸೀರಿಯಸ್ ಮಾಡ್ಬೇಕು ಅನ್ನೋದಕ್ಕೆ ಪೊಲೀಸ್ ಇಲಾಖೆಯವ್ರ ಕಡೆಯಿಂದ ಅದ್ ಸರಿ ಮಾಡ ಅಲ್ಲ, ಅವಶ್ಯಕತೆ ಬಿದ್ರೆ ಕೊಡ್ತೇವೆ. ಸಮಸ್ಯೆ ಎಲ್ಲರೂ ಇತ್ತು, ಇಮಿಡಿಯೇಟ್ ಆಗಿತ್ತು ಅಂದ್ರೆ ಅಂತಲ್ಲೇ ಭೇಟಿ ಕೊಡ್ಬೋದು. ಅಲ್ಲ, ಇವತ್ತು ಫಾಸ್ಟ್ ಜಗತ್ತಿದೆ. ಆ ಫಾಸ್ಟ್ ಜಗತ್ತಿನಾಗ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ಬಹಳ ಮಹತ್ವ ಇದೆ. ಈ ಹುಡುಗರು ಈ ಮೊಬೈಲ್ ಬಂದ್ಬಿಟ್ಟೈತಿ, ಆ ಮೊಬೈಲ್ ಒಳ್ಳೇದಕ್ಕೆ ಮಾತ್ರ ಉಪಯೋಗ ಮಾಡಿದ್ರೆ ಚಲೋ, ಕೆಟ್ಟದಕ್ಕೆ ಉಪಯೋಗ ಮಾಡಕ್ ರಗಡ್ದಾರಿ ಇದೆ. ಅದನ್ನ ಹೆಂಗ್ ತಡೆಗಟ್ಟಬೇಕು ಅನ್ನೋದಕ್ಕೆ ಅವೇರ್ನೆಸ್ ಮಾಡೋದು. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯವರು, ಆಮೇಲೆ ನಮ್ಮ ಅಧ್ಯಕ್ಷತೆಯೊಳಗೆ ಕೆಲವು ಕಡೆ ಸಭೆ ಮಾಡ್ತೀವಿ, ಕೆ ಡಿ ಪಿ ಮೀಟಿಂಗ್ ಚರ್ಚೆ ಮಾಡ್ತೀವಿ. ಇದ್ರ ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡೋಕ್ ಹೊರತಾಗಿ ಬೇರೆ ದಾರಿ ಇಲ್ಲ. ಇಲ್ಲಿ ಒಟ್ಟ ಒಂದೂರ ಹದಿಮೂರು ಮೀಟಿಂಗ್ಗಳು ಮಾಡ್ಯಾರ ನಿಮ್ ಜಿಲ್ಲೆಯಲ್ಲಿ. ನೂರ ಹದಿಮೂರು ಮೀಟಿಂಗ್ ಬಗ್ಗೆ ನಾವು ಇದನ್ನ ಪೂರ್ತಿ ನೋಡಿದ್ವಿ, ಎಲ್ಲೆಲ್ಲಿ ಮಾಡಿದ್ರಿ, ಏನ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ. ಕೆಲವು ನೇಮಕಾತಿ ಬಗ್ಗೆ ಹೇಳಿದ್ರು. ಅಲ್ಲ, ಈ ಪ್ರಕರಣಗಳು ಎಂಟೈರ್ ಸಮಾಜನ ಸುಧಾರಣೆ ಮಾಡ್ಬೇಕು, ನಾವು ಒಟ್ಟುಪುರ ಮಾಡಕ್ಕಾಗಲ್ಲ. ಅವೇರ್ನೆಸ್ ತರ್ತಕ್ಕಂಥ ಮೊದ್ಲೇಕ ಪಾಲಕರು, ನಾವು ನಮ್ಮ ಮಕ್ಕಳ ಮನ್ಯಾಗ ಹೆಂಗ್ ಇಟ್ಕೊಂಡಿರೋದ್ರ ಬಗ್ಗೆ ಅವೇರ್ನೆಸ್ ಬೇಕು. ಮೊದ್ಲೇಕ ನಾವು ಹೊರಗಡೆ ಬಿಡ್ತೀವಿ, ಅವ್ ತಪ್ಪು ಮಾಡ್ತಾವು, ತಪ್ಪು ಮಾಡಿದಾಗ ಮಕ್ಕಳು ಹೊರಗೆ ಹಾಕಕ್ಕಾಗಲ್ಲ, ಮತ್ತು ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಂದೆ ತಾಯಿಗಳ ಮೇಲೆ ಪೋಸ್ಕೋ ಕೇಸ್ ಹಾಕ್ತಾರ. ಮಕ್ಕಳು ಮಾಡಿದ ತಪ್ಪಿಗೆ ತಂದೆ ತಾಯಿ ಆ ಪೋಸ್ಕೋ ಕೇಸ್ನಾಗ ಎಂಟ್ರಿ ಹಾಕಾರ. ಹಿಂಗ ನೂರಾರು ಸಮಸ್ಯೆಗಳ ಬಗ್ಗೆ ಅದಾವು. ಇದನ್ನ ಕಡಿಮೆ ಮಾಡಕ್ಕೆ ಏನೈತೆ ಆ ಪ್ರಯತ್ನ ನಾವೆಲ್ಲ ಸಮಿತಿಯಿಂದ ಮಾಡಕತ್ತೀವಿ. ಈ ಆಕ್ಟ್ ಹೇಗಿದೆ ಅಂದ್ರೆ ಒಂದು ದಿವ್ಸ ಕಡಿಮೆ ಇದ್ರು ಕೂಡ ಎಫ್ I R ಮಾಡದೇ ಇರಕ್ಕಾಗಲ್ಲ. ಆ ಕೇಸ್ ಆಗೋಕ್ಕಿಂತ ಹೆಚ್ಚು ಕೇಸ್ ಆಗ್ಲಂಗ್ ನೋಡಕ್ ಏನ್ ಬೇಕೋ ಅದನ್ನ ಪ್ರಯತ್ನ ಮಾಡತ್ತೆ ನಾವು. ಈಗ ಒಂದು ತಪ್ಪು ನಡೆದು ಹೋಗ್ಬಿಡ್ತೈತಿ, ಆ ತಪ್ಪನ್ನ ಮುಂದೆ ಆಗಬಾರ್ದು ಅನ್ನೋದಕ್ಕೆ ನಾವು ತಡೆಗಟ್ಟುವಂತ ಪ್ರಯತ್ನ ಮಾಡತ್ತೀವಿ. ಈಗ ಆದದಕ್ಕೆ ಏನ್ ಮಾಡ್ಬೇಕಂದ್ರೆ ತಿದ್ದುಪಡಿ ತರಬೇಕು, ಮತ್ತೆ ಅದು ಆಗಲ್ಲ. ಈಗ ಆಗಲೇ ಅದು ಒಂದು ಪ್ರೊಸೆಸ್ ಆಗ್ಬೇಕು, ಒಂದು ಕಾಯ್ದೆ ಆಗ್ಬಿಟ್ಟೈತಿ. ಆ ಕಾಯ್ದೆ ಬದಲಾವಣೆ ಮಾಡಕ್ ಇವತ್ತಿನ ಪರಿಸ್ಥಿತಿ ಒಳಗೆ ಆಗಲ್ಲ. ಕಾಯ್ದೆ ಮಾಡಿದ್ರೆ ಅಲ್ಲ ಅಲ್ಲ ಕಾಯ್ದೆ ಬದಲಿ ಮಾಡಿದ್ರೆ ಅಂತ ತಿಳ್ಕೊರಿ, ಅವು ಪ್ರಕರಣಗಳು ಹೆಚ್ಚಾಕ್ಕವು.
ಅದನ್ನ ತಡಿಬೇಕಂತ ಕಾಯ್ದೆ ಮಾಡಿರೋದು ಈಗ. ಇಲ್ಲ, ಅದ್- ಅದನ್ನ ಅದನ್ನ ಈಗ ಅವೇರ್ನೆಸ್ ತರುವಂತ ಕಾರ್ಯಕ್ರಮನ ಬೇರೆ ದಾರಿ ಇಲ್ಲ. ಮೊದ್ಲೇಕ ನಾವು ಪಾ ತಂದೆ ತಾಯಿ ಇದ್ದವರು ನಾವು ಸರಿ ಮಾಡೋದಕ್ಕೆ ನೋಡುದು, ಆಮೇಲೆ ಕಾನೂನು, ಆಮೇಲೆ ಇದು ಇದೇ ರೀತಿನ ಹೋಗ್ಬೇಕು ಅಂತ ಬೇರೆ ದಾರಿ ಇಲ್ಲ. ಆದಷ್ಟು ಇದು ಕಡಿಮೆ ಆಗ್ತಾ ಇದೆ. ಕಂಪೇರ್ ಟು ಮೊದ್ಲೇಕಿಂದ ಲೆಕ್ಕ ಹಾಕಿದ್ರೆ ಈಗ ಕಡಿಮೆ ಆಗ್ತಾ ಇದೆ ನೋಡಿ. ಮೊದ್ಲೇಕೇನಾಯ್ತು, ಬಜೆಟ್ ಮುಗೀತು. ಬಜೆಟ್ ಮುಗಿದಕ್ಕೇನ ಅದು ಕೆ ಟು ಆಗ್ಬೇಕು. ಕೆ ಟು ಟ್ರೆಜರಿಯಿಂದ ಬರೋದಕ್ಕೆ ಒಂದ್ ತಿಂಗಳ ದೀಡ್ ತಿಂಗಳ ಲೇಟ್ ಆಗ್ಬಿಡ್ತು. ಅದಕ್ಕೆ ಏನ್ ಮಾಡ್ಬಿಟ್ರು, ಏ ಗ್ಯಾರಂಟಿ ಅನ್ನ ಲೇಟ್ ಆಯ್ತು, ಲೇಟ್ ಆದ. ಈ ರಿಲೀಸ್ ಆದ್ಮೇಲೆ ಯಾರ ಬಗ್ಗೆ ಹೇಳಂಗಿಲ್ಲ. ರಿಲೀಸ್ ಆಗೋದಕ್ಕಿಂತ ಮೊದ್ಲೇಕ ಅದೊಂದ್ ಸ್ವಲ್ಪ ಏನಾರ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಸಮಸ್ಯೆ. ಎವ್ರಿ ತ್ರೀ ಮಂತ್ಸ್ಗೆ ಆಗಿಲ್ಲ, ಒಂದ್ ಬಾರಿ ಮಾತ್ರ ಆಯ್ತು ಮೊನ್ನೆ. ಮುಂದೆ ರೆಗ್ಯುಲರ್ ಆಗಿ ಕೊಟ್ಟಿವಿ. ಒಂದ್ ಬಾರಿ ಮೊನ್ನೆ ಬಜೆಟ್ ಆದ್ಮೇಲೆ ಸ್ವಲ್ಪ ಸಮಸ್ಯೆ ಆಯ್ತು.